ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಶ್ರಾವಣ ಮಾಸವೆಂದರೆ ಹಬ್ಬ ಹರಿದಿನಗಳ ಕಾಲ ನಾಗರ ಪಂಚಮಿ ನಂತರ ಬರುವ ಪ್ರಮುಖ ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ವ್ರತ ಪ್ರಮುಖವಾದದ್ದು ಬದುಕಿನ ಸಮೃದ್ಧಿ ಏಳ್ಗೆ ವಿದ್ಯೆ ಬುದ್ಧಿ ಎಲ್ಲವನ್ನೂ ಕೊಡುವ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಕಕ್ಕೆ ಪಾತ್ರವಾಗಲು ನಾಡಿನೆಲ್ಲೆಡೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ ಆಗಸ್ಟ್ ಎಂಟನೆಯ ತಾರೀಕು ವರಮಹಾಲಕ್ಷ್ಮಿ ವ್ರತವಿದೆ ವರಮಹಾಲಕ್ಷ್ಮಿ ವ್ರತವನ್ನ ಈ ಪದಾರ್ಥವಿಗಳಿಲ್ಲದೆ ಮಾಡಿದರೆ ಎಷ್ಟೋ ವಿಜೃಂಭಣೆಯಿಂದ ಆ ವ್ರತವನ್ನ ಮಾಡಿದರೂ ಕೂಡ ವ್ಯರ್ಥವಾಗುತ್ತೆ ವರಮಹಾಲಕ್ಷ್ಮಿ ವ್ರತದಲ್ಲಿ ಮುಖ್ಯವಾಗಿ ಇಡಬೇಕಾದಂತಹ ವಸ್ತುಗಳು ಯಾವುವು ವರಮಹಾಲಕ್ಷ್ಮಿ ವ್ರತದ ಕೆಲವು ಸಂದೇಹಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬವನ್ನ ಶ್ರಾವಣ ಪೌರ್ಣಮಿಯ ಮೊದಲು ಬರುವ ಶುಕ್ರವಾರ ಆಚರಿಸಲಾಗುತ್ತದೆ ವಿವಾಹಿತ ಮಹಿಳೆಯರು ಈ ಹಬ್ಬವನ್ನ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತಾರೆ ಆದಿಲಕ್ಷ್ಮಿ ಧನಲಕ್ಷ್ಮಿ ಧೈರ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ವಿಜಯಲಕ್ಷ್ಮಿ ಸಂತಾನಲಕ್ಷ್ಮಿ ವಿದ್ಯಾಲಕ್ಷ್ಮಿಯ ಕೃಪೆಗೆ ಪಾತ್ರವಾಗಲು ಈ ಹಬ್ಬವು ಪ್ರಮುಖವಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ವರಮಹಾಲಕ್ಷ್ಮಿ ಹಬ್ಬವನ್ನ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಎಂಟರಂದು ಆಚರಿಸಲಾಗುವುದು ಈ ದಿನದಂದು ಪೂಜಾ ಸಮಯವು ಬೆಳಕೆಯಿಂದ ಸಂಜೆಯವರೆಗೆ ಇರುತ್ತದೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯವನ್ನು ಆರಿಸಿಕೊಳ್ಳಬಹುದು ಪೂಜಾ ಸಮಯಗಳು ಬೆಳಿಗ್ಗೆ ಆರರಿಂದ ಹನ್ನೆರಡರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರರವರೆಗೆ ಸಂಜೆ ಆರರಿಂದ ಒಂಬತ್ತರವರೆಗೆ ನಿಮ್ಮ ಮನೆಯ ಆಚರಣೆಯ ಪ್ರಕಾರ ನೀವು ಪೂಜಾ ಸಮಯವನ್ನು ಆಯ್ದುಕೊಳ್ಳಬಹುದು ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವಂತ ಈ ವಸ್ತುಗಳನ್ನ ಇಟ್ಟು ಪೂಜಿಸಿದ್ರೆ ಸ್ವತಃ ಮಹಾಲಕ್ಷ್ಮೀ ದೇವಿಯು ಮನೆ ಮನೆಗೆ ಬರ್ತಾಳೆ ವರಗಳನ್ನ ನೀಡಿ ವರ್ಷ ಪೂರ್ತಿ ಮನೆಗೆ ಸಕಲ ಸಂಪತ್ತು ನೀಡಿ ಅನುಗ್ರಹಿಸುವ ವರಮಹಾಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಪೂಜೆಯಲ್ಲಿ ತಪ್ಪದೇ ಒಂದಾದರೂ ಎಳನೀರನ್ನ ಇಡಲೇಬೇಕು ಇದರಿಂದ ಮಹಾಲಕ್ಷ್ಮೀ ದೇವಿಯು ಸಂತಸಗೊಂಡು ಕೋರಿದ ವರಗಳನ್ನ ನೀಡಿ ಅನುಗ್ರಹಿಸುತ್ತಾಳೆ ಎಳನೀರನ್ನ ಇಟ್ಟು ಪೂಜಿಸುವುದರ ಜೊತೆಗೆ ಹಸುವಿನ ಹಾಲು ಹಸುವಿನ ತುಪ್ಪವನ್ನ ಮರೆಯದೆ ದೇವಿಯ ಮುಂದೆ ಇಟ್ಟು ಪೂಜಿಸಬೇಕು ಪೂಜಾ ವಿಧಿವಿಧಾನಗಳು ಮನೆಯನ್ನ ಸ್ವಚ್ಛಗೊಳಿಸಿ ದೇವಿಗೆ ಪೂಜಾ ಸ್ಥಳವನ್ನ ಸಿದ್ಧಪಡಿಸಿ ವರಮಹಾಲಕ್ಷ್ಮಿ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನ ಪ್ರತಿಷ್ಠಾಪಿಸಿ ವಿಗ್ರಹವನ್ನ ಹೂವುಗಳಿಂದ ಅಲಂಕರಿಸಿ ದೀಪ ಹಚ್ಚಿ ಪಂಚಾಮೃತ ಹಣ್ಣುಗಳು ಹೂವುಗಳು ಸಿಹಿ ತಿಂಡಿಗಳನ್ನ ದೇವಿಗೆ ಅರ್ಪಿಸಿ ಶ್ರೀ ವರಮಹಾಲಕ್ಷ್ಮಿ ದೇವಿಗೆ ನಮಃ ಎಂದು ಜಪಿಸಿ ಲಕ್ಷ್ಮೀ ಸ್ತೋತ್ರ ಕಥೆಗಳನ್ನ ಓದಿ ದೇವಿಗೆ ಆರತಿ ಮಾಡಿ ಪೂಜೆಯನ್ನು ಮುಗಿಸಿ ಇದು ಸರಳವಾದ ಪೂಜಾ ವಿಧಿ ವಿಧಾನವಾಗಿದ್ದು ನೀವು ನಿಮ್ಮ ಮನೆಯ ಆಚರಣೆಯ ಪ್ರಕಾರ ಇದನ್ನ ಅನುಸರಿಸಬಹುದು ನಮ್ಮ ಪುರಾಣಗಳಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯು ಬಿಲ್ಪತ್ರೆ ಮರದಲ್ಲಿ ನೆಲೆಸಿದ್ದಾಳೆಂದು ವಿವರಿಸಲಾಗಿದೆ ಆದ್ದರಿಂದ ವರಮಹಾಲಕ್ಷ್ಮಿ ವ್ರತದಲ್ಲಿ ಎಷ್ಟೋ ಪುಷ್ಪಗಳಿಂದ ದೇವಿಗೆ ಅಲಂಕಾರ ಮಾಡಿ ಪೂಜಿಸಿದರೂ ಬಿಲ್ಪತ್ರೆ ಇಲ್ಲದೆ ವ್ರತ ಪೂರ್ಣಗೊಳಿಸಬಾರದು ನೀವು ಎಷ್ಟು ಬಿಲ್ಪತ್ರೆಗಳನ್ನ ಅರ್ಪಿಸಿ ಲಕ್ಷ್ಮೀ ದೇವಿಯನ್ನ ಪೂಜಿಸುತ್ತೀರೋ ಅಷ್ಟೇ ಸಂತಸದಿಂದ ವರಮಹಾಲಕ್ಷ್ಮೀ ದೇವಿಯು ಕುಟುಂಬಕ್ಕೆ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಜೀವನ ಪೂರ್ತಿ ಬಡತನ ಬಾರದಂತೆ ರಕ್ಷಿಸುತ್ತಾಳೆ ಲಕ್ಷ್ಮಿ ಅಷ್ಟೋತ್ತರ ಹೇಳಿಕೊಂಡು ಬಿಲ್ಪತ್ರಗಳಿಂದ ಮಹಾಲಕ್ಷ್ಮಿ ದೇವಿಗೆ ತಪ್ಪದೇ ಪೂಜಿಸಬೇಕು ಇನ್ನು ಶ್ರೀ ಸೂಕ್ತದಲ್ಲಿ ತಿಳಿಸಿರುವ ಹಾಗೆ ಮಹಾಲಕ್ಷ್ಮಿ ದೇವಿಯು ಬರುವಾಗ ಮುಂದೆ ಅಶ್ವಗಳು ಅಂದ್ರೆ ಕುದುರೆಗಳು ಮಧ್ಯಭಾಗದಲ್ಲಿ ರಥದಲ್ಲಿ ಮಹಾಲಕ್ಷ್ಮಿ ದೇವಿಯ ರಥದ ಅಕ್ಕಪಕ್ಕದಲ್ಲಿ ಹಿಂಭಾಗದಲ್ಲಿ ಆನೆಗಳು ಬರುತ್ತಿರುತ್ತವೆ ಆದ್ದರಿಂದ ಈ ಬಾರಿ ವರಮಹಾಲಕ್ಷ್ಮಿ ವ್ರತದಲ್ಲಿ ಅಮ್ಮನವರು ಅಶ್ವಗಳ ಜೊತೆಗೆ ಗಜಗಳ ಜೊತೆ ನಮ್ಮ ಮನೆಗೆ ಬರುತ್ತಾರೆಂದು ಭಾವಿಸಿ ಅಮ್ಮನವರನ್ನ ಪೂಜಿಸುತ್ತಾ ನಿಮ್ಮ ಮನೆಗೆ ಸ್ವಾಗತಿಸಬೇಕು ಮರದಲ್ಲಿ ಮಾಡಿರುವಂತಹ ಅಶ್ವ ಅಥವಾ ಗಜಗಳ ಗೊಂಬೆಗಳನ್ನ ಇಟ್ಟು ವರಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸಿ ಅದು ಸಾಧ್ಯವಾಗುವುದಿಲ್ಲ ಎಂದ್ರೆ ಅಮ್ಮನವರ ಬಲ ಹಾಗೂ ಎಡ ಎರಡೂ ಕಡೆ ಅಶ್ವ ಹಾಗೂ ಗಜಗಳ ಸಂಕೇತವಾಗಿ ಎರಡು ಅರಿಶಿನದ ಕೊಂಬನ್ನ ಇಟ್ಟು ಪೂಜಿಸಬಹುದು ಇದರಿಂದ ಮಹಾಲಕ್ಷ್ಮಿ ದೇವಿಯು ವಿಶೇಷವಾಗಿ ಅನುಗ್ರಹಿಸುತ್ತಾಳೆ ತಾನು ಕೂಡ ಆನಂದವನ್ನ ಹೊಂದಿ ತನ್ನ ಭಕ್ತರಿಗೂ ಸಂತೋಷವನ್ನ ನೀಡುತ್ತಾಳೆ ವರಲಕ್ಷ್ಮಿ ಮಂತ್ರಗಳು ವರಮಹಾಲಕ್ಷ್ಮಿ ದೇವರ ಅಲಂಕಾರ ಮುಗಿದ ಬಳಿಕ ದೇವಿಯ ಹಿಂದೆ ಕನ್ನಡಿ ಇರಿಸಿ ಎಣ್ಣೆ ಹಾಕಿ ದೀಪ ಬೆಳಗಿಸಿ ದೇವಿಯ ಮುಂದೆ ವೇಳಿಯದೆಲೆ ಅಡಿಕೆ ಇಡಿ ಮೊದಲೊಂದಿಪೆ ಗಣನಾಥ ಎಂಬಂತೆ ಮೊದಲು ಗಣೇಶ ದೇವರಿಗೆ ಪೂಜೆ ಸಲ್ಲಿಸಿ ದೇವಿಗೆ ಸಂಬಂಧಪಟ್ಟ ಮಂತ್ರಗಳನ್ನ ಪಠಣ ಮಾಡಿ ಮಹಾಲಕ್ಷ್ಮಿ ಸಹಸ್ರನಾಮ ಸ್ತೋತ್ರ ಪಠಿಸಬಹುದು ದೇವಿಗೆ ಪೂಜೆ ಸಲ್ಲಿಸುವಾಗ ಹೂ ಅರ್ಪಿಸಿ ತಾಂಬೂಲ ಅರ್ಪಿಸಿ ದೇವಿಗೆ ನೈವೇದ್ಯ ಅರ್ಪಿಸಿ ಕಡಲೆ ಪಾಯಸ ಮೋದಕ ಇತ್ಯಾದಿಗಳನ್ನ ನೈವೇದ್ಯವಾಗಿ ಮಹಾಲಕ್ಷ್ಮಿ ದೇವಿಗೆ ಅರ್ಪಿಸಬಹುದು ಇದೆಲ್ಲ ಆದ ಬಳಿಕ ಆರತಿ ಮಾಡಿ ಬಳಿಕ ನಿಮ್ಮ ಕೈಗೆ ದಾರವನ್ನ ಕಟ್ಟಿ ಲಕ್ಷ್ಮೀ ದೇವಿಯನ್ನ ಪ್ರಾರ್ಥಿಸಿ ನಿಮ್ಮ ಕೋರಿಕೆಗಳನ್ನ ಸಲ್ಲಿಸಿ ಅಮ್ಮನವರಿಗೆ ಇಡಬೇಕಾದಂತಹ ಫಲ ಯಾವುದೆಂದ್ರೆ ಕದಲಿ ಫಲ ಅಂದ್ರೆ ಬಾಳೆಹಣ್ಣು ದೇವಿಗೆ ಪ್ರಿಯವಾದಂತಹ ಹಣ್ಣು ಆದ್ದರಿಂದ ಮರೆಯದೆ ಬಾಳೆಹಣ್ಣನ್ನ ದೇವಿಯ ಮುಂದಿಟ್ಟು ಪೂಜಿಸಬೇಕು ಅಮ್ಮನವರಿಗೆ ಭೋಜನಕ್ಕೆ ಸಂಬಂಧಪಟ್ಟಂತಹ ಪತ್ರೆಯ ಬಗ್ಗೆ ನೋಡೋದಾದ್ರೆ ಅದು ರಂಭಾ ಪತ್ರೆ ಅಂದ್ರೆ ಬಾಳೆ ಎಲೆ ಆದ್ದರಿಂದ ಚೆನ್ನಾಗಿರುವಂತಹ ಬಾಳೆ ಎಲೆಗಳ ಮೇಲೆ ಎಲ್ಲಾ ಪದಾರ್ಥಗಳನ್ನ ವರಮಹಾಲಕ್ಷ್ಮಿ ದೇವಿಯ ಮುಂದಿಟ್ಟು ಪೂಜಿಸಬೇಕು ಅಮ್ಮನವರಿಗೆ ಅತಿ ಮುಖ್ಯವಾಗಿ ನೀವು ನೀಡುವಂತ ವಸ್ತು ಎಂದ್ರೆ ಅದು ಸೀರೆ ನೀವು ಪ್ರೀತಿಯಿಂದ ನೂರು ರೂಪಾಯಿ ಸೀರೆ ತಂದು ವರಮಹಾಲಕ್ಷ್ಮಿ ಅಮ್ಮನವರಿಗೆ ಅರ್ಪಿಸಿದರೂ ಕೂಡ ಅದು ಅಮ್ಮನವರಿಗೆ ಪ್ರಿಯವಾಗುತ್ತದೆ ಸೀರೆ ತರುವ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕಿರಿಕಿರಿ ಮಾಡಿಕೊಂಡು ಮನೆಗೆ ಸೀರೆಯನ್ನ ತರಬಾರದು ನಿಮ್ಮ ಶಕ್ತಿಗೆ ಅನುಸಾರ ಅಮ್ಮನವರಿಗೆ ಭಕ್ತಿ ಪ್ರೀತಿಯಿಂದ ಸೀರೆಯನ್ನ ತಂದು ಉಡಿಸಿ ಅಥವಾ ಅರ್ಪಿಸಿ ಮತ್ತಷ್ಟು ಶಕ್ತಿ ಇದೆ ಅನ್ನೋದಾದ್ರೆ ರೇಷ್ಮೆ ಸೀರೆಯನ್ನ ತಂದು ಅರ್ಪಿಸಿದರೂ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತದೆ ವರಮಹಾಲಕ್ಷ್ಮಿ ವ್ರತದಲ್ಲಿ ಇರಲೇಬೇಕಾದಂತಹ ಅತಿ ಮುಖ್ಯವಾದ ವಸ್ತುಗಳಲ್ಲಿ ತಾಮ್ರವೂ ಒಂದು ನಾವು ಪಠಿಸುವ ಮಂತ್ರಗಳಿಗೆ ಶಕ್ತಿ ನೀಡುವ ತಾಮ್ರದ ಪಾತ್ರೆಗಳು ಎಷ್ಟೋ ದೇವಾಲಯಗಳಲ್ಲಿ ನೋಡಿರ್ತೀರಾ ಧ್ವಜಸ್ತಂಭ ಗರುಡ ಸ್ತಂಭವು ತಾಮ್ರದಿಂದ ತಯಾರಾಗಿರುತ್ತದೆ ಗರ್ಭಗುಡಿಯ ಒಳಗೆ ಇರುವಂತ ಪಾತ್ರೆಗಳಿಂದ ಹಿಡಿದು ಉತ್ಸವದವರೆಗೂ ಕೂಡ ತಾಮ್ರದ ಲೋಹವನ್ನ ಹೊಂದಿರುತ್ತೆ ನಾವು ಪಠಿಸುವಂತಹ ಮಂತ್ರಗಳಿಗೆ ಕೋರಿಕೆಗಳಿಗೆ ಶಕ್ತಿ ನೀಡುವುದೇ ತಾಮ್ರ ಆದ್ದರಿಂದ ತಾಮ್ರದ ಚೊಂಬು ತಪ್ಪದೆ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಇಡಬೇಕಾಗುತ್ತೆ ಅಮ್ಮನವರ ಪೂಜೆಗೆ ಇರಲೇಬೇಕಾದಂತಹ ವಸ್ತು ಎಂದ್ರೆ ಅದು ಪದ್ಮ ಅಂದ್ರೆ ಪದ್ಮ ಪುಷ್ಪ ಕಮಲದ ಪುಷ್ಪ ಪದ್ಮದಲ್ಲಿ ಮಹಾಲಕ್ಷ್ಮಿ ದೇವಿಯು ಕುಳಿತು ನನ್ನ ಭಕ್ತರಿಗೆ ದರ್ಶನವನ್ನ ನೀಡುತ್ತಾಳೆ ಆದ್ದರಿಂದ ಸಾಧ್ಯವಾದಷ್ಟು ಕಮಲದ ಪುಷ್ಪಗಳನ್ನ ವರಮಹಾಲಕ್ಷ್ಮೀ ದೇವಿಯ ಅಲಂಕಾರಕ್ಕೆ ಬಳಸಬೇಕು ಲಕ್ಷ್ಮೀ ದೇವಿಗೂ ಕೂಡ ಕಮಲದ ಪುಷ್ಪವನ್ನ ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಬೇಕು ಎಲ್ಲಾ ವಸ್ತುಗಳಿಗಿಂತ ಎಲ್ಲಾ ಪದಾರ್ಥಗಳಿಗಿಂತ ಎಲ್ಲರ ಭಕ್ತಿಗಿಂತ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವುದು ಆಕೆಯ ಪತಿ ಮಾತ್ರ ಒಂದೇ ಮುಕುಂದ ಪ್ರಿಯ ಅಂದ್ರೆ ತನ್ನ ಪತಿಯನ್ನ ಬಿಟ್ಟು ಮಹಾಲಕ್ಷ್ಮಿ ದೇವಿಯು ಎಲ್ಲರಿಗೂ ಬರುವುದಿಲ್ಲ ಅಲ್ ತನ್ನ ಪತಿಗಿಂತ ಇಷ್ಟವಾಗುವುದು ಆಕೆಗೆ ಮತ್ತೊಂದಿಲ್ಲ ಆದ್ದರಿಂದ ವರಮಹಾಲಕ್ಷ್ಮಿ ವ್ರತ ಎಂದ್ರೆ ಧೂಮ್ ಧಾಮ್ ಅಂತ ಬರೀ ಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸೋದಲ್ಲ ಸಾಕ್ಷಾತ್ ವಿಷ್ಣು ದೇವರನ್ನ ಪೂಜಿಸುತ್ತ ವರಮಹಾಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸಿ ಪ್ರಸನ್ನಗೊಳಿಸಬೇಕು ನೀವು ಅಷ್ಟೇ ನಿಮ್ಮ ಗಂಡ ಅಷ್ಟೇ ಕೋಪ ಮಾಡಿಕೊಂಡ್ರೂ ಆಗೋದಿಲ್ಲ ಆದ್ರೂ ಕೂಡ ತಪ್ಪದೇ ಲಕ್ಷ್ಮೀ ದೇವಿ ವ್ರತದಲ್ಲಿ ಇಬ್ಬರು ಸೇರಿ ಪೂಜೆಯನ್ನ ಮಾಡಿ ಗಂಡ ಹೆಂಡತಿ ಇಬ್ಬರು ಕುಳಿತು ವರಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸಿದ್ದೆ ಆದಲ್ಲಿ ಲಕ್ಷ್ಮಿ ವಿಷ್ಣು ಇಬ್ಬರ ಅನುಗ್ರಹ ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗುತ್ತದೆ ಲಕ್ಷ್ಮಿ ಹಾಗೂ ನಾರಾಯಣರ ರೂಪದಲ್ಲಿ ನೀವು ಕೂಡ ವಿಶೇಷವಾಗಿ ವ್ರತವನ್ನ ಇಬ್ಬರೂ ಸೇರಿ ಆಚರಿಸಬೇಕು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅತಿ ಮುಖ್ಯವಾಗಿ ಇಡಲೇಬೇಕಾದಂತಹ ಪದಾರ್ಥಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ ವರಮಹಾಲಕ್ಷ್ಮಿ ವ್ರತದಲ್ಲಿ ಇಡಬೇಕಾದಂತ ಸಣ್ಣ ಪುಟ್ಟ ಪದಾರ್ಥಗಳು ಕಳಸದ ಮಾಹಿತಿಯನ್ನ ತಿಳಿಸಿಕೊಡ್ತೀವಿ ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ತಪ್ಪದೆ ಜೈ ವರಮಹಾಲಕ್ಷ್ಮಿ ಎಂದು ಕಮೆಂಟ್ ಬರೆದು ತಪ್ಪದೇ ಕಮೆಂಟ್ನಲ್ಲಿ ತಿಳಿಸಿ ಧನ್ಯವಾದಗಳು